ನಾಡಪ್ರಭು ಕೆಂಪೇಗೌಡರು ಒಕ್ಕಲಿಗರಿಗೆ ಮಾತ್ರವಲ್ಲದೆ ಸಮಾಜದ ಎಲ್ಲ ಜಾತಿ ಜನರಿಗೆ ನೆಲೆ ನೀಡಿ ಬದುಕು ಕಟ್ಟಿಕೊಟ್ಟ ಮಹಾ ಅಪ್ರತಿಮ ವೀರ ಎಂದು ಶಾಸಕರಾದ ಎಚ್.ಟಿ. ಮಂಜು ತಿಳಿಸಿದರು. ತಾಲೂಕಿನ ಕಿಕ್ಕೇರಿ ಹೋಬಳಿಯ ತುಳಸಿ ಗ್ರಾಮದ ಕೆಂಪೇಗೌಡ ಒಕ್ಕಲಿಗ ಯುವಕರ ಸಂಘದ ವತಿಯಿಂದ ತುಳಸಿ ಗೇಟ್ ಸಮೀಪ ನಾಡಪ್ರಭು ಕೆಂಪೇಗೌಡರ 515ನೇ ಜಯಂತಿ ಪ್ರಯುಕ್ತ ಆಯೋಜಿಸಿದ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಕೆಂಪೇಗೌಡರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಹಾಗೂ ಪುಷ್ಪಾರ್ಚನೆ ಸಲ್ಲಿಸಿ ಮಾತನಾಡಿದರು. ಸುಮಾರು 500 ವರ್ಷಗಳ ಹಿಂದೆಯೇ ಬೆಂಗಳೂರು ನಂತರ ಮಹಾನಗರ ಕಟ್ಟಿ ಜನರನ್ನ ಕರೆತಂದು ಉಳಿಯಲು ಆಶ್ರಯ ಕೊಟ್ಟು ಉದ್ಯೋಗದ ಮೂಲಕ ಜೀವ ನೀಡಿದ್ರು. ಸರ್ವಕಾಲಕ್ಕೂ ಶ್ರೇಷ್ಠ ವ್ಯಕ್ತಿ. ಅವರ ಆಡಳಿತಾತ್ಮಕ ನೀತಿ, ಮಾರುಕಟ್ಟೆಗಳಿಂದ ಆರ್ಥಿಕತೆ ವೃದ್ಧಿ ಹಾಗೂ ಸಮಾಜಕ್ಕೆ ಕೊಟ್ಟ ಕೊಡುಗೆಗಳನ್ನು ನಾವು ಸಂರಕ್ಷಿಸಿ ಉಳಿಸಿಕೊಳ್ಳಬೇಕಾದದ್ದು ನಮ್ಮೆಲ್ಲರ ಜವಾಬ್ದಾರಿ. ನಾಡಪ್ರಭು ಕೆಂಪೇಗೌಡರ ದೂರದೃಷ್ಟಿಯಿಂದ ಬೆಂಗಳೂರು ಇಂದು ಸಿಲಿಕಾನ್ ಸಿಟಿಯಾಗಿ ವಿಶ್ವ ಮಟ್ಟದ ಖ್ಯಾತಿಯನ್ನ ಗಳಿಸಿದೆ ಎಂದು ತಿಳಿಸಿದರು. ಬಳಿಕ ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರವನ್ನು ತುಳಸಿ ಗ್ರಾಮದಿಂದ ಕಿಕ್ಕೇರಿಯ ಪ್ರಮುಖ ಬೀದಿಯಲ್ಲಿ ವಿಜೃಂಭಣೆಯಿಂದ ಮೆರವಣಿಗೆಯ ಮೂಲಕ ಕರೆತರಲಾಯಿತು. ಕಾರ್ಯಕ್ರಮದಲ್ಲಿ ಎಪಿಎಂಸಿ ಮಾಜಿ ಅಧ್ಯಕ್ಷ ಐನೋರಹಳ್ಳಿ ಮಲ್ಲೇಶ್, ಕಿಕ್ಕೇರಿ ಕೃಷಿ ಪತ್ತಿನ ಸಹಕಾರ ಸಂಘದ ಮಾಜಿ ಅಧ್ಯಕ್ಷ ಶೇಖರ್, ಲಕ್ಷ್ಮೀಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ತುಳಸಿ ರಮೇಶ್, ಡೈರಿ ಐಕನಹಳ್ಳಿ ದೇವೇಗೌಡ, ವಡ್ಡರಹಳ್ಳಿ ದೇವರಾಜ್, ಕುಮಾರ್, ತಮ್ಮಣ್ಣಗೌಡ ಸೇರಿದಂತೆ ಅನೇಕರಿದ್ದರು.
ಯೋಧ ನಿಂತ ಏಳು ಸುತ್ತು ಕೋಟೆ ಮೇಲೆ.
ಕೆಂಪೇಗೌಡರಿಗೆ, ಕೆಂಪೇಗೌಡರಿಗೆ.
ಕೇಕ್ ಕತ್ತರಿಸುವುದರ ಮುಖಾಂತರ ಕೆಂಪೇಗೌಡರ ಜಯಂತಿಗೆ ಚಾಲನೆಯನ್ನು ಕೊಟ್ಟಿರುವಂತಹ ಶಾಸಕರು ಹಾಗೂ ಈ ಒಂದು ತಾಲೂಕಿನ ಅಭಿವೃದ್ಧಿಯ ತೇರನ್ನು ಎಳೀತಾ ಇರುವಂತಹ ಮಹಾರಥರಾದಂತಹ ಶ್ರೀ ಎಚ್.ಟಿ. ಮಂಜಣ್ಣನವರಿಗೆ ಕೆಂಪೇಗೌಡ ಒಕ್ಕಲಿಗರ ಯುವಕರ ಸಂಘದ ಪರವಾಗಿ ಈ ಒಂದು ವೇದಿಕೆಗೆ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಕೇಕ್ ಅನ್ನ ಕತ್ತರಿಸುವ ಮುಖಾಂತರ ಇದೀಗ ಚಾಲನೆಯನ್ನು ನೀಡಿದ್ದಾರೆ. ಅವರ ಜೊತೆ ಕೃಷಿ ಪತ್ತಿನ ಸಹಕಾರ ಸಂಘದ ಮಾಜಿ ಅಧ್ಯಕ್ಷರಾದಂತಹ ಶೇಖರ್ ಅವರು ಹಾಗೂ TAPCNS ನ ಮಾಜಿ ಅಧ್ಯಕ್ಷರಾದಂತಹ ಐನೂರಳ್ಳಿ ಮಲ್ಲೇಶಣ್ಣನವರು ಉಪಸ್ಥಿತರಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಭವ್ಯವಾದ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಐಕನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘ ಕಾರ್ಯದರ್ಶಿಗಳಾದಂತಹ ದೇವೇಗೌಡರು ಹಾಗೂ ಚಿನ್ನನಹಳ್ಳಿ ಕಾರ್ಯದರ್ಶಿಗಳಾದಂತಹ ಕಾರ್ಯದರ್ಶಿಗಳು ಹಾಗೂ ಗ್ರಾಮದ ಹಿರಿಯರಾದಂತಹ ಅಂಗಡಿ ಸ್ವಾಮಣ್ಣರವ್ರಿಗೆ ಕೇಕ್ ಅನ್ನ ತಿನ್ನಿಸುವುದರ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ ಶಾಸಕರು. ಹಾಗೂ ನಮ್ಮ ತುಳಸಿ ಗ್ರಾಮದ ಹಾಲು ಉತ್ಪಾದಕ ಸಹಕಾರ ಸಂಘದ ಕಾರ್ಯದರ್ಶಿಗಳಾದಂತಹ ಲೋಕೇಶಣ್ಣರವರು ಇದೀಗ ಕೇಕನ್ನ ಶಾಸಕರಿಗೆ ತಿನ್ನಿಸುವುದರ ಮುಖಾಂತರ ಈ ಒಂದು ಕಾರ್ಯಕ್ರಮದ ರೂವಾರಿಗಳು ಕೂಡ ಅವರು. ಹಾಗೂ ಅಂಗಡಿ ಸೋಮಣ್ಣನವರು ಗಿರೀಶ್, ಈ ಒಂದು ಕೆಂಪೇಗೌಡ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದಂತಹ ಗಿರೀಶ್ ಅವರಿಗೆ ಶಾಸಕರು ಕೇಕ್ ಕತ್ತರಿಸುವ ಮುಖಾಂತರ ಚಾಲನೆ ನೀಡಿದ್ದಾರೆ. ಹಾಗೂ ಬಲರಾಮಣ್ಣನವರಿಗೆ, ಐಕನಹಳ್ಳಿ ದೇವೇಗೌಡರಿಗೆ, ಬಲರಾಮಣ್ಣ ಕಂಪ್ಯೂಟರ್ ಬಲರಾಮಣ್ಣನವರು ಗಿರೀಶ್ ಅವರ ಪುತ್ರರಿಗೆ, ಅಭಿ ಸಂಘದ ಅಂಬರೀಷ್ ಅಣ್ಣರ ಅಭಿಗೆ, ನವೀನ್ಗೆ, ಪ್ರತಾಪ್ LIC Pratap ರವ್ರಿಗೆ,
5001 ಸಜಿತ್ ಅವರಿಗೆ, ಕುನಪರ್ ಸಜಿತ್ ಅವರು 5001.
ನವೀನ್, ಆಕಾಶ್, ಮೈಸೂರಿಂದ ಬಂದಿರುವಂತಹದ್ದು ಸೀನಣ್ಣ, ಮೈಸೂರಿಂದ ಬಂದಿರುವಂತಹ ಸೀನಣ್ಣರವ್ರಿಗೆ, ಹಿರಿಯ ಸೀನಣ್ಣ ಮೈಸೂರಿಂದ ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮದ ರೂವಾರಿ ಕೂಡ ಅವರು.
ತುಳಸಿ ಮತ್ತು ತುಳಸಿ ಗೇಟ್ನ ನಾಡಪ್ರಭು ಕೆಂಪೇಗೌಡರ ಸಂಘದ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳಿಗೆ ಕೆಂಪೇಗೌಡರವರ 515ನೇ ಜನ್ಮ ದಿನೋತ್ಸವದ ಶುಭಾಶಯಗಳನ್ನ ಹೇಳ್ತಾ ತಡವಾಗಿ ಬಂದಿದ್ವಿ, ದಯವಿಟ್ಟು ಕ್ಷಮೆ ಇರಲಿ. ಒಬ್ಬರು ಹೋಗಿ ಅವತ್ತು ಎಂಟ್ರಿ ಮಾಡಿಸಿದ್ದಾರೆ, ಬಟ್ ನನ್ನ ಪ್ರೋಗ್ರಾಮ್ ಲಿಸ್ಟಲ್ಲಿ ಸ್ವಲ್ಪ ಎಂಟ್ರಿ ಇರಲಿಲ್ಲ. ಅದಕ್ಕೆ ದೇವೇಗೌಡರಿಗೆ ಪ್ರೋಗ್ರಾಮ್ ಇಲ್ಲ ಅಂತ ಬೇರೆ ಕಡೆ ಪ್ರೋಗ್ರಾಮ್ ಹಾಕಿದ್ವಿ ಅಂತ ಹೇಳಿದೆ. ಇವತ್ತು ಹೆಚ್ಚು ಕಮ್ಮಿ 9-10 ಕಾರ್ಯಕ್ರಮ ಇತ್ತು, ಅದು ಮುಗಿಸ್ಕೊಂಡು ತಡವಾಗಿ ಬಂದಿದ್ವಿ, ಕ್ಷಮೆ ಇರಲಿ. ವಿಶೇಷ ಅಂತ ಅಂದ್ರೆ ಈ ವರ್ಷ ಇವತ್ತು ಒಳ್ಳೆಯ ತನಿಖೆ, ದಿಟ್ಟ ದಕ್ಷ ಉತ್ತಮ ಆಡಳಿತಗಾರರಿಗೆ ಸಾವಿಲ್ಲ, ಸತ್ರು ಸಹ ಅವರ ಹೆಸರು ಅಮರವಾಗಿರ್ತದೆ ಅನ್ನೋದಕ್ಕೆ ಇದೇ ಕಾರಣ. ಕೆಂಪೇಗೌಡ ಜಯಂತ್ಯೋತ್ಸವ 27ನೇ ತಾರೀಕು ಎಲ್ಲ ಕಡೆ ತಾಲೂಕಿನ 8ರಿಂದ 9 ಕಡೆ ಕಾರ್ಯಕ್ರಮ ಕರೆದಿದ್ರು. ಕೆಂಪೇಗೌಡರು ಕೊಟ್ಟಂತ ಉತ್ತಮ ಆಡಳಿತ, ಜನಗಳ ಬಗ್ಗೆ ವಿಶೇಷವಾಗಿದ್ದ ಕಾಳಜಿ, ಸುಮಾರು ಎಲ್ಲ ಸಮುದಾಯವನ್ನು ಪ್ರೀತಿಸಿ ಗೌರವಿಸುವಂತ ಅವರ ಒಂದು ಉದಾರತೆ, 66 ವೃತ್ತಿ ಮೇಲೆ ಆಧಾರಿತವಾದಂಥ ಸಮುದಾಯಗಳನ್ನ ರಾಜ್ಯ ರಾಷ್ಟ್ರದ ನಾನಾ ಕಡೆಯಿಂದ ಕರ್ಕೊಂಡು ಬಂದು ಎಲ್ರಿಗೂ ಸಹ ಅವರ ವೃತ್ತಿಗೆ ಆಧಾರವಾಗಿ ವಿಶೇಷವಾದ ಒಂದು ವಿಭಾಗವಾಗಿ ವಿಂಗಡಿಸಿ ಅವ್ರಿಗೆಲ್ರಿಗೂ ಸಹ ವೃತ್ತಿಗೆ ಸಹಕಾರ ಕೊಟ್ಟು ಒಂದು ಸಾಂಸ್ಕೃತಿಕ ಮತ್ತು
ರಾಮು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ರಾಮು ರಮೇಶ್ ಅವರಿಗೆ.